ನಮಸ್ಕಾರ, Prajadharma News ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಶ್ರೀನಿವಾಸಪುರತಾಲ್ಲೂಕುಶಿವಪುರ ಗ್ರಾಮದಲ್ಲಿ ಬಿಜೆಪಿ ಅಭ್ಯರ್ಥಿ ಮುನಿಸ್ವಾಮಿ ಮತಯಾಚನೆ.
ಶ್ರೀನಿವಾಸಪುರ ತಾಲೂಕು ಶಿವಪುರ ಗ್ರಾಮದಲ್ಲಿ ಕೋಲಾರ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಎಸ್ ಮುನಿಸ್ವಾಮಿರವರು ಮತಯಾಚನೆ ಮಾಡಿದರು. ಶಿವಪುರ ಗ್ರಾಮದಲ್ಲಿ ಸ್ವಾಮಿ ಮತ್ತು ರೆಡ್ಡಿ ಬಿಟ್ಟರೆ ಬೇರೆ ಯಾವುದೇ ಪಕ್ಷವಿಲ್ಲ. ಇದೇ ಮೊದಲ ಬಾರಿಗೆ ರಮೇಶ್ ಕುಮಾರ್ ಅಭಿಮಾನಿಗಳು ಬಿಜೆಪಿ ಪಕ್ಷದ ಅಭ್ಯರ್ಥಿ ಮುನಿಸ್ವಾಮಿರವರನ್ನು ಬರಮಾಡಿಕೊಂಡು ಅದ್ದೂರಿಯಾಗಿ ಸ್ವಾಗತ ಕೋರಿದರು. ಶ್ರೀನಿವಾಸಪುರ ತಾಲೂಕು ಶಿವಪುರ ಗ್ರಾಮದಲ್ಲಿ ಸ್ವಾಮಿ ಮತ್ತು ರೆಡ್ಡಿ ಬೆಂಬಲಿಗರು ಬಿಟ್ಟರೆ ಬಿಜೆಪಿ ಅನ್ನೋದು ಇಲ್ಲ. ಆದರೆ ಇದೇ ಮೊದಲ ಬಾರಿಗೆ ಸ್ಪೀಕರ್ ರಮೇಶ್ ಕುಮಾರ್ ಅಭಿಮಾನಿಗಳು ಬಿಜೆಪಿ ಪಕ್ಷದ ಲೋಕಸಭಾ ಅಭ್ಯರ್ಥಿ ಎಸ್ ಮುನಿಸ್ವಾಮಿರವರನ್ನು ಹಾಗೂ ಅವರ ಬೆಂಬಲಿಗರನ್ನು ಕರೆಸಿ ಪಟಾಕಿ ಹೊಡೆಯುವುದರ ಮೂಲಕ ಅದ್ದೂರಿಯಾಗಿ ಸ್ವಾಗತಿಸಿ ಬರಮಾಡಿಕೊಂಡು ಗ್ರಾಮದ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದರು. ನಂತರ ಬಿಜೆಪಿ ಅಭ್ಯರ್ಥಿ ಎಸ್ ಮುನಿಸ್ವಾಮಿ ಮಾತನಾಡಿ, ಸಂಸದ ಕೆಎಚ್ ಮುನಿಯಪ್ಪ 5 ವರ್ಷಕ್ಕೆ ಒಂದು ಸಾರಿ ಕಾಣಿಸಿ ನಿಮ್ಮಲ್ಲಿ ಓಟು ಕೇಳಿಕೊಂಡು ಗೆದ್ದು ಮಂಗಮಾಯ ಆಗುತ್ತಾರೆ. ಆದರೆ ಈ ಸಲ ಅವರನ್ನು ಸೋಲಿಸಿ ಮನೆಗೆ ಕಳಿಸಿ ಕೆಎಚ್ ಹಟಾವೋ ಕೋಲಾರ ಬಚಾವೋ ಎಂದು ತಿಳಿಸಿ ಇದೇ ತಿಂಗಳು ನಡೆಯಲಿರುವ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಯಾದ ನನಗೆ ಕಮಲದ ಗುರುತಿಗೆ ಮತ ನೀಡಿ ಆಶೀರ್ವದಿಸಬೇಕೆಂದು ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ doctor KV Venugopal, SLN Manjunath, BJP Shivanna, Venkatagowda, lawyer Nagaraj, Avalakuppa Jayaram Reddy, Madhusudan Reddy, Lakshman Gowda, Ramanji ಇನ್ನು ಅನೇಕ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು. ಶಿವಪುರ ಗ್ರಾಮದ ಕಾಂಗ್ರೆಸ್ ಕಾರ್ಯಕರ್ತರು ಬಿಜೆಪಿ ಅಭ್ಯರ್ಥಿಯಾದ ನಿಮಗೆ ಅತಿ ಹೆಚ್ಚು ಮತಗಳನ್ನು ಕೊಡುತ್ತೇವೆ ಎಂದು ಆಶ್ವಾಸನೆ ನೀಡಿದರು. NS Murthy, MD, Prajadharma News, Srinivaspur.
ನಾವು ಚುನಾವಣೆ ಪ್ರಚಾರಕ್ಕೆ ಶಿವಪುರ ಗ್ರಾಮಕ್ಕೆ ಬಂದಾಗ ಇಲ್ಲಿ ನಮ್ಮ ಅಣ್ಣ ತಮ್ಮದರು, ನಮ್ಮ ಕುಟುಂಬದವರು ನಮ್ಮ ಕೊಟ್ಟಂಥ ಸ್ವಾಗತ ತುಂಬ ಭವ್ಯವಾಗಿತ್ತು. ಅದಕ್ಕೆ ನಾನು ಜೀವನ ಪರ್ಯಂತ ಚಿರಋಣಿಯಾಗಿರ್ತೀನಿ. ನಾನು ಸದಾ ನಮ್ಮ ಕೋಲಾರ ಜಿಲ್ಲೆಯ ಪ್ರಗತಿ ಮತ್ತು ನಮ್ಮ ಏನು ಈ ಶಿವಪುರದ ಸಮಸ್ಯೆಗೆ ನಾನು ಸದಾ ಯಾವಾಗಲೇ ಕರೆದ್ರೆ 24 ಅವರ್ಸ್ ನಾನು ಬರೋಕ್ಕೆ ರೆಡಿಯಾಗಿರ್ತೀನಿ. ನಾವು KH ಮುನಿಯಪ್ಪನ ರೀತಿಯಲ್ಲಿ ಚುನಾವಣೆಗೆ ಬಂದು ಮತ್ತೆ ವಾಪಸ್ ಹೋದರೆ ಮತ್ತೆ 5 ವರ್ಷಕ್ಕೆ ಬರೋದು, ಆ ರೀತಿ ನಾವು ಏನನ್ನು ಕೆಲಸಗಳು ಮಾಡಲ್ಲ. ನನ್ನ ಕುಟುಂಬದವರು ಇಡೀ ಕೋಲಾರ ಜಿಲ್ಲೆಯಲ್ಲಿ ಒಗ್ಗಟ್ಟಾಗಿ ಹುಮ್ಮಸ್ಸಾಗಿ ಈ ಸಲ ನಾವು KH ಮುನಿಯಪ್ಪನ ಮನೆಗೆ ಕಳಿಸಲೇಬೇಕು ಅಂತ ಹೇಳ್ಬಿಟ್ಟು ಹೇಳಿ ಚುನಾವಣೆ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಿ ಯಾವ ರೀತಿ ಒಗ್ಗಟ್ಟಾಗಿ ಸೇರ್ತಾ ಇದ್ದಾರೆ. ಶಿವಪುರ ಗ್ರಾಮದಲ್ಲಿ ಇದೇ ಮೊದಲನೇ ಬಾರಿಗೆ ಇಷ್ಟೊಂದು ಒಗ್ಗಟ್ಟಾಗಿ ಒಟ್ಟಿಗೆ ಸೇರಿ ಒಂದೇ ಪಾರ್ಟಿಗೆ ಓಟ್ ಹಾಕ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಡಿಸೈಡ್ ಮಾಡಿರೋದು. ಬಂಧುಗಳೇ, ಇವ್ರನ್ನ ನೋಡಿ, ಶಿವಪುರ ಗ್ರಾಮದವ್ರನ್ನ ನೋಡಿ ಇಡೀ ಕೋಲಾರ ಜಿಲ್ಲೆಯ ಜನ ಪಾಠ ಕಲಿಬೇಕು. ಯಾವ ರೀತಿ ಅಂದರೆ, ಯಾವ ರೀತಿ ಅಭಿವೃದ್ಧಿ ಮಾಡದೇ ಇರ್ತಕ್ಕಂಥವ್ರ ವಿರುದ್ಧವಾಗಿ ಜನ ಇರ್ತಾರೆ ಅನ್ನೋದು. ಒಂದು ಜಾತಿ ವಿರುದ್ಧವಾಗಿ ಯಾರು ದ್ವೇಷದ ವಿಷ ಬೀಜ ಬಿತ್ತಾರೆ ಅಂಥವ್ರ ವಿರುದ್ಧವಾಗಿ ಪ್ರಗತಿ ಮಾಡಿಲ್ಲ, ನಮ್ಮ ಕೋಲಾರ ಜಿಲ್ಲೆಗೆ ಅನ್ಯಾಯ ಮಾಡಿದಾಗ ಗ್ರಾಮಸ್ಥರೆಲ್ಲ ಒಗ್ಗಟ್ಟಾಗಿ ಯಾವ ರೀತಿ ಚುನಾವಣೆ ಮಾಡ್ತಾರೆ. ಭಾರತೀಯ ಜನತಾ ಪಾರ್ಟಿಗೆ ನರೇಂದ್ರ ಮೋದಿ ಸಾಹೇಬರು ಮತ್ತೆ ಪ್ರಧಾನಮಂತ್ರಿ ಆಗಬೇಕು. ಈ ಕೋಲಾರ ಜಿಲ್ಲೆಯಿಂದ KH Muniyappa ಹಟಾವೋ ಕೋಲಾರ ಬಚಾವೋ ಅನ್ನೋ ಒಂದು ಸಿದ್ಧಾಂತದಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿ ಇವತ್ತು ಕೆಲಸ ಮಾಡ್ತಾರೆ. ನಮಗೆ ನಮ್ಮ ಎಲ್ಲ ಕುಟುಂಬದವರು ಈ ಥರ ಒಟ್ಟಿಗೆ ಚುನಾವಣೆ ಮಾಡ್ತಾ ಇರೋದು ನಮ್ಗೆ ತುಂಬ ಖುಷಿ ಆಗ್ತೈತೆ. ಇಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ನಾವು ಯಾವುದೇ ಅಭಿವೃದ್ಧಿ ಕೆಲಸಗಳು ಮಾಡಬೇಕಾದ್ರೆ ನಾವೆಲ್ಲ ಒಟ್ಟಿಗೆ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಶಾಸಕರನ್ನು, ಎಲ್ಲ ಮುಖಂಡರುಗಳನ್ನು, ಎಲ್ಲ ಜಾತಿಯ ಪ್ರಮುಖರನ್ನು ಒಟ್ಟಿಗೆ ಹಾಕೊಂಡು ನಾವು ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ ನಾನು ಶ್ರಮ ಪಡ್ತೀನಿ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಯ ವೀಕ್ಷಣೆಗಾಗಿ Prajadharma News ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಂದನೆಗಳೊಂದಿಗೆ ಭಾರ್ಗವಿ.